ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ಪತ್ರಕರ್ತರ ಕೊಡುಗೆ ಅಪಾರವಾಗಿದೆ ಎಂದು ಪತ್ರಕರ್ತ ಶೈಲೇಂದ್ರ ಕಾವಾಡೆ ತಿಳಿಸಿದರು.
ಹುಮನಾಬಾದ್ ನಗರದ ಭವಾನಿ ಮಂದಿರದಲ್ಲಿ ಶಿವಾನಂದ್ ಮಂಟಳ್ಕರ್ ಗೆಳೆಯರ ಬಳಗದ ವತಿಯಿಂದ ಆಯೋಜಿಸಿದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅನೇಕ ಪತ್ರಕರ್ತ ಬಂಧುಗಳಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಪತ್ರಕರ್ತ ಶಶಿಕಾಂತ್ ಭಗೋಜಿ ಅವರು, ಪತ್ರಕರ್ತರು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಬಾರದು. ಯಾರೋ ಒಬ್ಬರು ಮಾಡುವ ತಪ್ಪಿನಿಂದಾಗಿ ಇಡೀ ಪತ್ರಿಕಾ ರಂಗಕ್ಕೆ ಕಳಂಕ ಬರುತ್ತದೆ. ಹೀಗಾಗಿ ನಾವೆಲ್ಲರೂ ನಿಖರ ಮತ್ತು ನಿಷ್ಠೆಗೆ ಬದ್ಧರಾಗಿ ಕೆಲಸ ಮಾಡಬೇಕು ಎಂದರು.
ನನಗೆ ಖುಷಿ ಏನನ್ಸ್ತಂತಂದ್ರೆ, ಹುಮನಾಬಾದ್ನಲ್ಲಿ ಅಂತ ವರದಿಗಾರರು ಯಾರೂ ಇಲ್ಲ. ಅದೇ ದೊಡ್ಡ ಖುಷಿ ನನಗೆ. ಯಾಕಂದ್ರೆ ಅಂತ ಭ್ರಷ್ಟಾಚಾರ ಮಾಡ್ತಕ್ಕಂಥ ಕೆಲಸದೊಳಗೆ ಎಲ್ಲರನ್ನೂ ಯಾರು ಭಾಗಿಯಾಗಿಲ್ಲ. ಇದಕ್ಕಿಂತ ಖುಷಿ ನನಗೆ ಇನ್ನೇನು ಬೇಕು? ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಭ್ರಷ್ಟಾಚಾರದೊಳಗೆ ಕೈ ಹಾಕ್ತಾರ. ಆದ್ರೆ ಹುಮನಾಬಾದ್ ವರದಿಗಾರರು ಫಿಲ್ಟರ್ ನೀರಿದ್ದಂಗಾರ ಎಲ್ಲರೂ. ಯಾರ ಬಗ್ಗೆನೂ ಟೀಕೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕೊನೆಯದಾಗಿ ಒಂದೇ ಒಂದು ಮಾತು, ಮಂಟ್ರಾಳ್ಕರ್ ಸರ್ ಖುಷಿ ಕೊಡ್ಬೇಕಾಯ್ತಂದ್ರ ನಾವು ಪರಿಶುದ್ಧವಾದ ಪತ್ರಿಕೋದ್ಯಮವನ್ನ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಮನವಿ ಮಾಡ್ತೀನಿ. Thanks. ಮತ್ತು ಪತ್ರಿಕಾ ದಿನಾಚರಣೆಗೆ ಅರ್ಥ ಬರ್ತದೆ. ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬಾರ್ದು. ಬಹಳ ನೋವಿನಿಂದ ಹೇಳ್ತೀನಿ ಕೆಲವೊಂದು ಮಾತುಗಳನ್ನ. ಕಳೆದ 25 ವರ್ಷಗಳ ಹಿಂದೆ ಇರ್ತಕ್ಕಂಥ ಪರಿಸ್ಥಿತಿ ಈಗ ಉಳಿದಿಲ್ಲ ಪತ್ರಿಕೋದ್ಯಮದಲ್ಲಿ. ಹಾಗಾಗಿ ಹೊಂಟ್ರ ಜನ ವರದಿಗಾರರನ್ನ ಸಂಶಯದ ದೃಷ್ಟಿಯಿಂದ ನೋಡ್ತಾ ಇದ್ದಾರ. ಸಮಾಜದೊಳಗೆ ಅತ್ಯಂತ ಕಳಪೆ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅದು ಪತ್ರಕರ್ತರು ಅನ್ನುವಂಥವ್ರ ಮಟ್ಟಿಗೆ ಇವತ್ತು ವ್ಯವಸ್ಥೆ ಹದಗೆಟ್ಟದು. ಇದನ್ನು ಬಹಳ ನೋವಿನಿಂದ ಹೇಳ್ತೀನಿ ನಾನು. ಬೇಲಿನೇ ಎದ್ದು ಹೊಲ ಮೇದಪ್ಲೆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಯಾರು ಸಮಾಜವನ್ನು ಉದ್ಧಾರ ಮಾಡಬೇಕು, ಅನಿಷ್ಟಗಳನ್ನ ಭ್ರಷ್ಟಾಚಾರಗಳನ್ನ ನಿಯಂತ್ರಿಸಬೇಕು, ಎಲ್ಲೋ ಒಂದ್ ಕಡೆ ಅದರಲ್ಲಿ ಸಹಭಾಗಿತ್ವ ವಹಿಸ್ತಕ್ಕಂಥ ಕೆಟ್ಟ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಅವರನ್ನ ಹೊಗಳಿದ್ದಾರೆ, ಹಾಡಿದ್ದಾರೆ, ಅದೇ ಪುನರಪಿ ಆಗೋದ್ರೊಳಗ ಅರ್ಥ ಇಲ್ಲ. ಅವರ ಭವಿಷ್ಯ ಉಜ್ವಲ ಆಗಲಿ ಅಂತ ಆಶಿಸ್ತೀನಿ. ಇನ್ನೊಂದು, ತಮ್ಮ ಜನ್ಮದಿನವನ್ನ ಪತ್ರಿಕಾ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಕ್ಕಂಥ ಶಿವಾನಂದ ಮಂಠಾಳ್ಕರ್ ಅವರ ಮೂಲ ಉದ್ದೇಶ ಏನಿತ್ತು? ಪತ್ರಿಕೋದ್ಯಮ ಅತ್ಯಂತ ಪವಿತ್ರವಾಗಿರಬೇಕು.
ಕಳೆದ ಸುಮಾರು ವರ್ಷಗಳ ಹಿಂದೆ ಈ ಪತ್ರಿಕಾ ದಿನಾಚರಣೆ ಆರಂಭಿಸಿದ್ರ ಉದ್ದೇಶನೇ ಅದೇ ಆಗಿತ್ತು. ದಂತಕಾಳಿಯವರು ನಾವೆಲ್ಲ ಇದ್ದು ಡೈಮಂಡ್ ಹೋಟೆಲ್ದಾಗ ಆರಂಭಗೊಂಡಿದ್ದು ಆ ಉದ್ದೇಶದಿಂದಾನೆ. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ನೋವು ಅನಿಸ್ತದ. ಶಿವಾನಂದ್ ಮಂಡೋಳ್ಕರ್ ಅವರಿಗೆ ಖುಷಿ ಕೊಡ್ಬೇಕಾದ್ರೆ ಪತ್ರಿಕೋದ್ಯಮದಲ್ಲಿ ಬದ್ಧತೆಯನ್ನ ಇಟ್ಟು ಕೆಲಸ ಮಾಡ್ತಕ್ಕಂಥ ಅವಶ್ಯಕತೆ ಇದೆ.
ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಸಂಜುಕುಮಾರ್ ಜುನ್ನಾ, ದಿಲೀಪ್ ಮೇತ್ರೆ, ಸಂಜಯ್ ದಂತಕಾಳೆ, ಪ್ರಶಾಂತ್ ಹೊಸಮನಿ, ರಾಜು ಪೂಜಾರಿ, ಗುಂಡು ಅತಿವಾಳ್, ವಿದ್ಯಾಸಾಗರ್ ಬೆಳಕೇರ, ವೆಂಕಟೇಶ್ ಜಾಧವ್, ನವೀನ್ ಗಂಜಿ, ಮುಸ್ತಫಾ, ಸೈಯದ್ ರಿಜ್ವಾನ್, ಶಿವಶರಣ ಕಟ್ಟಾಳಿ, ಮಲ್ಲುರೆಡ್ಡಿ ಸೇರಿದಂತೆ ಇತರರು ಹಾಜರಿದ್ದರು.
ಒಡೆಯರು ಸರ್ ನೀವು. ದ ಅಂದ್ರೆ ದಯೆ ಕರುಣೆ ನಿಮ್ಮ ಜೀವನದ ಶೈಲಿ ಸರ್. ಆದ್ದರಿಂದ ನಾನು ನಿಮಗೆ ಶುಭ ಕೋರುವೆ. 5 ಹಾಗೂ 9ರ ಜನ್ಮದಿನದ ಶುಭಾಶಯಗಳು ಸರ್. ಸರ್ ಬಗ್ಗೆ ಒಂದೆರಡು ಮಾತಾಡಿ ನಾನು ಭಾಷಣಕ್ಕೆ ವಿರಾಮವನ್ನು ಕೊಡ್ತೀನಿ. ಇಡೀ ಬೀದರ್ ಜಿಲ್ಲೆಯನ್ನು ತೆಗೆದುಕೊಂಡು ನೋಡಿದಾಗ ಪತ್ರಕರ್ತರ ಮೇಲೆ ವಿಶೇಷವಾಗಿ ಕಾಳಜಿ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಶಿವಾನಂದ ಮಂಡಳ್ಕರ್ ಸರ್. ಯಾಕಂದ್ರೆ ಅವ್ರ ತಾಲೂಕಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದಾಗ ನಾನಂತೂ ನೋಡಿಲ್ಲ, ನಮ್ಮೆಲ್ಲ ಮಾರ್ಗದರ್ಶಕರು ನೋಡಿಲ್ಲ.
Bureau report, RJ 32 Kannada news, Humnabad.